ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಹತ್ತಿ ಒಂದು ಪ್ರಮುಖ ವಾಣಿಜ್ಯ ಬೆಳೆಯಾಗಿದೆ. ಪ್ರತಿ ವರ್ಷವೂ ಹತ್ತಿ ಬೆಳೆಯ ವಿಸ್ತೀರ್ಣವು ಹೆಚ್ಚಾಗುತ್ತಿದೆ. ಆದರೆ ರೈತರು ಈ ಹತ್ತಿ ಬೆಳೆಯನ್ನು ಏಕ ಬೆಳೆಯಾಗಿಯೇ ಬೆಳೆಯುತ್ತಿರುವುದನ್ನು ಕಾಣಬಹುದು. ಹತ್ತಿಯು ಫಸಲಿಗೆ ಬರಲು ಕನಿಷ್ಠ 6 ತಿಂಗಳಾದರೂ ಕಾಲಾವಕಾಶ ಬೇಕಾಗುತ್ತದೆ. ಆದ ಕಾರಣ ಹುಬ್ಬಳ್ಳಿ ಭಾಗದ ಕೃಷಿ ಅಧಿಕಾರಿಗಳು ಹತ್ತಿ ಬೆಳೆಯ ಮಧ್ಯೆ ಅಂತರ ಬೆಳೆಗಳನ್ನು ಬೆಳೆದುಕೊಳ್ಳುವ ಬಗ್ಗೆ ಹತ್ತಿ ಬೆಳೆಗಾರರಿಗೆ ನೂತನ ತಾಂತ್ರಿಕತೆಗಳನ್ನು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಹತ್ತಿಯಲ್ಲಿ ಅಂತರ ಬೆಳೆಯಾಗಿ ದ್ವಿದಳ ಧಾನ್ಯದ ಬೆಳೆಯಾದ ಹೆಸರನ್ನು ಬೆಳೆಯುವುದರಿಂದ ಹೆಸರು ಬೆಳೆಯ ಇಳುವರಿಯಷ್ಟೇ ಅಲ್ಲದೆ ಮಣ್ಣಿನ ಫಲವತ್ತತೆಯನ್ನು ಕಾಯ್ದುಕೊಳ್ಳಬಹುದು ಎನ್ನುತ್ತಾರೆ.
ಈಗ ಹತ್ತಿ ಬೆಳೆಯಲ್ಲಿ ಒಂದೇ ಬೆಳೆ ಬೆಳೆದ ಪರವಾಗಿ ಇನ್ನು ಮಿಶ್ರ ಬೆಳೆ ಬೆಳೆದಾಗ ಭಾಳಷ್ಟು ರೈತರಿಗೆ ಅನುಕೂಲವಾಗ್ತದೆ. ಯಾವ ರೀತಿ ಅಂತಂದರೆ, ಈಗ ನಾವು ಹತ್ತಿ ಬೆಳೆ ಒಂದೇ ಬೆಳೆಯನ್ನು ಬೆಳೆದಾಗ ಅವ್ರಿಗೆ 6ರಿಂದ 8 ತಿಂಗಳ ಕಾಲ ಅವರು ಇರಬೇಕಾಗುತ್ತೆ, ಯಾವುದೇ ಆದಾಯ ಇರೋದಿಲ್ಲ. ಆದ್ದರಿಂದ ನಾವು ಮಿಶ್ರ ಬೆಳೆ ಬೆಳೆದಲ್ಲಿ ಈಗ 2-3 ತಿಂಗಳಲ್ಲಿ ಅವ್ರಿಗೆ ಯಾವುದಾದ್ರೂ ಒಂದು ಆದಾಯ ಸಿಕ್ತಲ್ಲಿ ಅದು ಭಾಳಷ್ಟು ಅನುಕೂಲ ಆಗ್ತದೆ ಅಂತಂದೇಳಿ ಆ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ರೈತರಿಗೆ ಏನು ಮಾಡಿದ್ವಿ ಅಂದರೆ, ಹತ್ತಿಯಲ್ಲಿ ಈ ಹೆಸರು ಬೆಳೆಯನ್ನು ಇಂಟರ್ ಕ್ರಾಪಾಗಿ ಬೆಳೀಲಿಕ್ಕೆ ನಾವು ತಿಳಿಸ್ಕೊಟ್ವಿ. ಅದರಂತೆ ನಮ್ಮಲ್ಲಿ ಸುಮಾರು ರೈತರು ಈ ಒಂದು ಹತ್ತಿ ಬೆಳೆಯಲ್ಲಿ ಈ ಹೆಸರು ಬೆಳೆಯನ್ನು ಬೆಳೆದಿದ್ದಾರೆ. ಅದರಲ್ಲಿ ನೋಡಿದಾಗ ಈ ಹತ್ತಿ ಸಾಲಿನಿಂದ ಸಾಲಿಗೆ 3.5 ಅಡಿಯಿಂದ 4 ಅಡಿ ಒಂದು ಸಾಲಿನಿಂದ ಸಾಲಿಗೆ ಅಂತರ ಇರ್ತದೆ. ಅಂತ ಗಿಡದಿಂದ ಗಿಡಕ್ಕೆ ಅಂತರ 1.5 ಅಡಿಯಿಂದ 2 ಅಡಿ ಅಂತರದಲ್ಲಿ ಈ ಸಾಲುಗಳನ್ನು ಹತ್ತಿ ಬೆಳೆಯನ್ನು ಬೆಳೀತಾರೆ. ಆದರೆ ಅದ್ರ ಮಧ್ಯದಲ್ಲಿ ಯಾವುದೇ ಬೆಳೆಯನ್ನು ಬೆಳೀತಾ ಇರಲಿಲ್ಲ. ಆದರೆ ನಾವೇನು ಮಾಡಿದ್ವಿ ಅಂತಂದರೆ, ಈ ಸಲ ಹೆಸರು ಬೆಳೆಯನ್ನು ಮಧ್ಯಂತರ ಬೆಳೆಗೆ ಅಂದರೆ ಇಂಟರ್ ಕ್ರಾಪಾಗಿ ಬೆಳೀರಿ ಅಂತಂದು ಹೇಳಿದಾಗ ರೈತರು ಬೆಳೆದರು. ಆದರೆ ನಮ್ಮ ಒಂದು ಕಡೆಗೆ ನಾವೇನು ಮಾಡಿದ್ವಿ ಅಂದರೆ, ಗಿಡದಿಂದ 2 ಸಾಲು ಅಂತರದಲ್ಲಿ ಹೆಸರು ಬೆಳೆಯನ್ನು ಬೆಳೆದಿದ್ವಿ, ಇನ್ನೊಂದರಲ್ಲಿ ಒಂದು ಸಾಲು ಹೆಸರನ್ನು ಮಧ್ಯದಲ್ಲಿ ಹತ್ತಿ ಬೆಳೆ ಮಧ್ಯದಲ್ಲಿ ಬೆಳ್ಕೊತ ಹೋದ್ವಿ. ಆದರೆ ನಮ್ಮನ್ನು ನೋಡಿದಾಗ ಈಗ 2 ಸಾಲು ಬೆಳೆದಲ್ಲಿ ಭಾಳಷ್ಟು ಗಿಡಗಳು ದೊಡ್ಡದಾಗಿ ಬೆಳೆದ್ರಿಂದ ಅಷ್ಟೊಂದು ಒಳ್ಳೆಯ ಇಳುವರಿ ನಮ್ಗೆ ಕಾಣಬರಲಿಲ್ಲ. ಅದನ್ನು ಒಂದು ಸಾಲು ಎಲ್ಲೆಲ್ಲಿ ಹತ್ತಿಯಲ್ಲಿ ಒಂದು ಇಂಟರ್ ಕ್ರಾಪ್ ಆಗಿ ಹೆಸರನ್ನು ಬೆಳೆದಿದ್ವಿ, ಅಲ್ಲಿ ಭಾಳಷ್ಟು ಉತ್ತಮವಾದ ಒಂದು ಇಳುವರಿ ಬಂತು. ನಾವು ಇದು ನೋಡಿದಾಗ ಎವರೇಜಾಗಿ ನಮ್ಮ ಒಂದು ನೋಡಿದಾಗ ಹತ್ತಿ ಬೆಳೆಯಲ್ಲಿ ಈಗ ಒಂದು ಎಕರೆಗೆ 3ರಿಂದ 3.5 ಕ್ವಿಂಟಲಷ್ಟು ಅವರಿಗೆ ಹೆಸರು ಬೆಳೆ ಬಂದಿದೆ. ಅಂದರೆ ಒಂದು 5,000 ರೂಪಾಯಿ ನಾವು ಅದನ್ನು ಒಂದು ಕ್ವಿಂಟಲ್ಗೆ ಅಂತಂದೇಳಿ ದುಡ್ಡನ್ನು ಇದು ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದು ಅವರಿಗೆ 15ರಿಂದ ಒಂದು 18,000ವರೆಗೂ ಅವ್ರಿಗೆ ಇಳುವರಿ ಆರ್ಥಿಕವಾಗಿ ಒಂದು ಮುಂದುವರೋ ಸಾಧ್ಯತೆ ಇದೆ. ಅದರಿಂದ ಎಲ್ಲ ರೈತರು ಏನು ಮಾಡಬೇಕು ಅಂತಂದರೆ, ಒಂದೇ ಹತ್ತಿ ಬೆಳೆ ಬೆಳೆದ್ರ ಬದಲಾಗಿ ಈ ಮಧ್ಯಂತರವಾಗಿ ಮಿಶ್ರ ಬೆಳೆಯಾಗಿ ಈ ಒಂದು ಹೆಸರನ್ನು ಬೆಳೆದಾಗ ಅವರಿಗೆ ಭಾಳಷ್ಟು ಅನುಕೂಲ ಆಗ್ತದೆ. ಯಾಕಂದರೆ ಮಧ್ಯಂತರವಾಗಿ 2ರಿಂದ 3 ತಿಂಗಳಲ್ಲಿ ಅವರಿಗೆ ಈ ಒಂದು ಆದಾಯ ಸಿಗೋದ್ರಿಂದ ಅವರಿಗೆ ಮುಂದಿನ ಸಸ್ಯ ಸಂರಕ್ಷಣೆ ಆಗಿರ್ಬೋದು, ನಂತರ ಬೆಳೆ ಕಟಾವು ಮಾಡೋದ್ರಲ್ಲಿ ಇದಕ್ಕೆಷ್ಟು ಹಣ ಕೊಡಲಿಕ್ಕೆ ಆಳುಗಳಿಗೆ ಭಾಳಷ್ಟು ಅನುಕೂಲ ಆಗ್ತದೆ ಅಂತಂದೇಳಿ ನಾವೊಂದು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ.
ಹತ್ತಿಯಲ್ಲಿ ಮಿಶ್ರ ಬೆಳೆಗಳನ್ನು ಬೆಳೆಯುವುದರಿಂದ ಮುಖ್ಯ ಬೆಳೆಯಾದ ಹತ್ತಿಯ ಇಳುವರಿಯ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎನ್ನುತ್ತಾರೆ ಅಧಿಕಾರಿಗಳು.
ಈ ರೀತಿ ಮಾಡೋದ್ರಿಂದ ನಾವು ಯಾವುದೇ ಒಂದು ಹತ್ತಿ ಬೆಳೆಯಲ್ಲಿ ಇಳುವರಿ ಕಡಿಮೆ ಆಗೋದಿಲ್ಲ. ಮತ್ತು ಏನಂತಂದರೆ ನಮಗೆ ಈಗ ಈ ಹೆಸರು ಬೆಳೆಯನ್ನು ಬೆಳೆದ ದ್ವಿದಳ ಧಾನ್ಯ ಆಗಿದ್ದರಿಂದ ಇದು ವಾತಾವರಣದಲ್ಲಿ ಸಾರಜನಕವನ್ನು ಸಹ ಅಲ್ಲಿ ದೃಢೀಕರಿಸ್ತೈತೆ, ಸ್ಥಿರೀಕರಿಸ್ತದ್ರಿಂದ ನಮಗೆ ಸಾರಜನಕ ಹೆಚ್ಚಿಗೆ ಆಗ್ತದೆ. ಆಮೇಲೆ ಮಣ್ಣಿನ ಫಲವತ್ತತೆಯೂ ಹೆಚ್ಚಿಗೆ ಆಗೋದ್ರಿಂದ ನಮ್ಮ ಹತ್ತಿ ಬೆಳೆಯಲ್ಲಿ ಯಾವುದೇ ಇಳುವರಿ ಕಡಿಮೆ ಬಂದಿಲ್ಲ. ಹತ್ತಿ ಇಳುವರಿ ನಮಗೆ ಎಕರೆಗೆ ಒಂದು 10ರಿಂದ 11 ಕ್ವಿಂಟಲಷ್ಟು ಹತ್ತಿ ಇಳುವರಿನ ಬರ್ತಾಯಿದೆ. ಆದ್ದರಿಂದ ಈ ರೀತಿಯಾಗಿ ರೈತರು ಮಾಡಿಕೊಂಡಲ್ಲಿ ಆರ್ಥಿಕವಾಗಿ ಮುಂದೆ ಬರ್ಬೋದು ಅಂತಂದೇಳಿ ನಾನು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ.
ಹತ್ತಿ ಬೆಳೆಗೆ ಅನೇಕ ಕೀಟ ಮತ್ತು ರೋಗಗಳ ಬಾಧೆ ಹೆಚ್ಚಾಗಿದ್ದು, ಇದನ್ನು ತಡೆಗಟ್ಟಲು ಬೇಲಿ ಬೆಳೆಗಳಾಗಿ ತೊಗರಿ, ಗೋವಿನಜೋಳ, ಬೆಂಡೆ ಮತ್ತು ಪುಂಡಿ ಬೆಳೆಗಳನ್ನು ಬೆಳೆಯಬಹುದಾಗಿದೆ. ಇದರಿಂದ ಸಸ್ಯ ಸಂರಕ್ಷಣೆಗೆ ತಗುಲುವ ವೆಚ್ಚ ತಗ್ಗಿಸಿ ಒಟ್ಟಾರೆ ಆದಾಯ ಹೆಚ್ಚಿಸಿಕೊಳ್ಳಬಹುದಾಗಿದೆ.
ನಾವೊಂದು ಹತ್ತಿ ಬೆಳೆ ಬೆಳೆಯೋದಕ್ಕಿಂತ ಸುತ್ತಲೂ ಒಂದು ಬಲೆ ಬೆಳೆಯಾಗಿ ನಾವು ಏನು ಬೆಳಿಬೋದು ಅಂತ ಪುಂಡಿ ಹಾಗೂ ಬೆಂಡಿನ ಬೆಳಿಬೋದು. ಯಾಕಂತಂದರೆ ಈ ಹತ್ತಿ ಬೆಳೆಗೆ ಬರುವಂಥ ಕೀಟಗಳು ಮೊದಲಿಗೆ ಈ ಪುಂಡಿ ಮತ್ತು ಬೆಂಡಿ ಮೇಲೆ ಬರೋದ್ರಿಂದ ಈ ಕೀಟಗಳನ್ನು ನಿರ್ವಹಣೆ ಮಾಡಲಿಕ್ಕೆ ನಮಗಷ್ಟು ಅನುಕೂಲ ಆಗ್ತದೆ. ಅದಲ್ಲದೆ ನಮ್ಗೆ ಆದಾಯನೂ ಒಂದು ಸೃಷ್ಟಿಯಾಗುತ್ತೆ. ಯಾಕಂದರೆ ಈ ಬೆಂಡಿ 45 ದಿವಸಕ್ಕೆ ಇದು ಒಂದು ಫಲ ಕೊಡೋದ್ರಿಂದ ನಾವು ಆ ಕಾಯಿಗಳನ್ನು ಸಹ ಕಿತ್ತು ಮಾರಾಟ ಮಾಡ್ಬೋದು. ಇದು ಒಂದು ದೃಷ್ಟಿಯಿಂದ ಆರ್ಥಿಕವಾಗಿ ನಮಗೆ ಲಾಭ ಆಗುತ್ತೆ. ಇದಲ್ಲದೆ ನಾವು ಹತ್ತಿ ಬೆಳೆಯ ಸುತ್ತಲೂ ನಾವು 2 ಸಾಲು ಒತ್ತೆಯಾಗಿ ಒಂದು ಗೊಂಜಾಳನ ಬೆಳೆಯೋದ್ರಿಂದ ನಮಗೇನಾಗುತ್ತೆ ಅಂದರೆ ಹೊರಗಡೆಯಿಂದ ಈ ಕೀಟಗಳು ಏನು ಬರ್ತಾಯಿದ್ವಿ ಅವು ಸಹ ನಮ್ಮ ಬೆಳೆಗೆ ಬರೋದು ಕಡಿಮೆ ಆಗುತ್ತೆ. ಅದು ತಡೆಗೋಡೆ ಥರ ನಿರ್ವಹಣೆ ಮಾಡಿ ನಮ್ಮ ಹುಳುಗಳು ಬರೋದನ್ನು ಕಡಿಮೆ ಮಾಡ್ತವೆ. ಇದಲ್ಲದೆ ನಮಗೆ ಬೇರೆ ಯಾವುದಾದ್ರೂ ವೈರಸ್ ರೋಗಗಳು ಇಂಥವು ಬರೋದಿದ್ರೂ ಅದನ್ನು ತಡೆಗಟ್ತದೆ. ಆದ್ದರಿಂದ ನಾವು ಹತ್ತಿ ಬೆಳೆಯ ಸುತ್ತಲೂ ನಾವು ಈ ತಡೆಗೋಡೆಯಾಗಿ 2 ಸಾಲುಗಳನ್ನು ಗೊಂಜಾಳ ಅಥವಾ ಜೋಳ ಬೆಳಿಬೇಕು ಅಥವಾ ಸಜ್ಜೆಯನ್ನು ಬೆಳಿಬೋದು. ಇದಲ್ಲದೆ ನಾವು ಸುತ್ತಲೂ ಬಲೆ ಬೆಳೆಯಾಗಿ ಪುಂಡಿ ಹಾಗೂ ಬೆಂಡಿಯನ್ನು ಬೆಳೆದಲ್ಲಿ ಭಾಳಷ್ಟು ಅನುಕೂಲ ಆಗ್ತದೆ. ಈ ಬೆಂಡಿ ಅವ್ರಿಗೆ ಅಸಾಧ್ಯವಾಗದೇ ಇದ್ದಿದ್ದರೆ ಈ ತೊಗರಿಯನ್ನು ಸಹ ಬೆಳೆಯುವುದು. ಮೊದಲಿಗೆ ಈ ತೊಗರಿಯಲ್ಲಿ ಭಾಳಷ್ಟು ಕೀಟಗಳು ಬರೋದ್ರಿಂದ ಇವುಗಳನ್ನು ನಿರ್ವಹಣೆ ಮಾಡಲಿಕ್ಕೂ ಭಾಳ ಸಾಧ್ಯ ಆಗ್ತದೆ. ಆದರೆ ಈ ತೊಗರಿ ಬೆಳೆನೂ ನಾವೊಂದು 2 ಸಲ ಹಾಕಿದರೆ ಸಾಕು, ಸಾಕಷ್ಟು ಇಳುವರಿನೂ ಬರ್ತಾ ಇರೋದ್ರಿಂದ ಅದು ಸಹ ಭಾಳಷ್ಟು ರೈತರಿಗೆ ಅನುಕೂಲ ಆಗ್ತದೆ. ಮನೆಗೆ ಮತ್ತು ಸಾಕಷ್ಟು ತೊಗರಿನೂ ಬರ್ತಾ ಇರ್ತದೆ.
ಹತ್ತಿಗೆ ಪ್ರಮುಖವಾಗಿ ಬಾಧಿಸುವ ರಸ ಹೀರುವ ಕೀಟಗಳನ್ನು ತಡೆಗಟ್ಟಲು ಹತ್ತಿಯ ಜೊತೆ ಅಲಸಂದೆಯನ್ನು ಸಹ ಬೆಳೆದುಕೊಳ್ಳಬಹುದಾಗಿದೆ.
ಅಲಸಂದಿಯನ್ನು ನಾವು ಮಧ್ಯಂತರವಾಗಿ ಈ ಒಂದು ಅಲಸಂದೆಯನ್ನು ಬರೋದು ಅಥವಾ ಸುತ್ತಲೂ ಅಲಸಂದೆ ಹಾಕೋದ್ರಿಂದ ನಮಗೇನಾಗುತ್ತೆ ಅಂತ ಈಗ 45 ದಿವಸಕ್ಕೆ ಏನು ಈ ಸೀರ್ ಅಂತಂದು ಹೇಳ್ತೀವಿ, ಇಂಥ ರಸ ಹೀರುವ ಕೀಟಗಳು ಅಲ್ಲಿ ಬರುವುದು ಆ ಒಂದು ಅಲಸಂದೆ ಮೇಲೆ ಬರೋದ್ರಿಂದ ನಾವು ಇದನ್ನು ತಡೆಗಟ್ಟ ಆಗುತ್ತೆ. ಅನಂತರ ಅಲಸಂದೆ ಮೇಲೆ ಕೇವಲ ಸಿಂಪಡಣೆ ಮಾಡಿ ನಾವು ಈ ರಸ ಹೀರುವ ಕೀಟಗಳನ್ನು ನಿರ್ವಹಣೆ ಮಾಡ್ಬೋದು. ಒಂದೇ ಕ್ರಾಪ್ ಮಾಡ್ತಾಯಿದ್ವಿ ಅಂದರೆ ಹತ್ತಿ ಒಂದೇ ಬೆಳೆಯನ್ನು ಬೆಳೀತಿದ್ದಾಗ ನಮಗೆ 9ರಿಂದ 11 ಕ್ವಿಂಟಲು 12 ಕ್ವಿಂಟಲಷ್ಟು ಹತ್ತಿ ಒಂದು ಎಕರೆಗೆ ಬರ್ತಾಯಿತ್ತು.
ಆದರೆ ಈಗ ನಾವು ಈ ಮಧ್ಯಂತರ ಬೆಳೆಯಾಗಿ ಅಥವಾ ಇಂಟರ್ ಕ್ರಾಪ್ ಆಗಿ ಹೆಸರನ್ನು ಬೆಳೆದಾಗ ನಮಗೆ 3.5 ಕ್ವಿಂಟಲಿಂದ 4 ಕ್ವಿಂಟಲ್ವರೆಗೂ ಒಂದು ಎಕರೆಗೆ ಬರ್ತಾಯಿದೆ. ಒಂದು 5,000 ರೂಪಾಯಿ ರೇಟು ಒಂದು ಕ್ವಿಂಟಲ್ಗೆ ಅಂತಂದು ಹಿಡಿದ್ರೂ ಸುಮಾರು ನಮಗೆ 15ರಿಂದ ಒಂದು 18,000 ರೂಪಾಯಿ 20,000ವರೆಗೂ ಅದಕ್ಕೆ ಹೆಚ್ಚಿನ ಒಂದು ಲಾಭವನ್ನು ಕೊಡ್ತದೆ. ಇದಲ್ಲದೆ ನಾವು ಬಲೆ ಬೆಳೆಯಾಗಿ ಸುತ್ತಲೂ ನಾವು ಏನು ಬೆಂಡಿಯನ್ನು ಹಾಕಿರ್ತೇವೆ, ಆ ಬೆಂಡಿ ಮನೆಗೆ ಒಂದು ಆದಾಯವನ್ನು ತಂದುಕೊಡುವಂಥ ಒಂದು ಇದು ನಮಗೆ ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಮನೆ ಬಳಕೆಗಾಗಿ ಬಳಸಿಕೊಂಡು ಇನ್ನು ಉಳ್ಕಿದ್ದನ್ನು ನಾವು ಮಾರಾಟ ಮಾಡ್ಬೋದು ಕಾಯಿಂದ. ಇದರಿಂದ ನಮಗೆ ಪ್ರತಿ ವಾರಕ್ಕೊಮ್ಮೆ ಆದಾಯನೂ ಸಿಗ್ತಾ ಹೋಗುತ್ತೆ. ಇದಲ್ಲದೆ ನಾವು ಬಲೆ ಬೆಳೆಯಾಗಿ ನಾವು ಒಂದು ತೊಗರಿಯನ್ನು ಬೆಳೆದ್ರೆ ಒಂದು 2 ಸಾಲು ತೊಗರಿನ ನಮ್ಮ ಒಂದು ಎಕರೆ ಸುತ್ತಲೂ ನಾವು ಏನು ಹತ್ತಿ ಹಾಕಿರ್ತೀವಿ ಸುತ್ತಲೂ ಬೆಳೆದ್ರೆ ನಾವು ಬಲೆ ಬೆಳೆ ಆಗುತ್ತೆ. ಅದರಿಂದ ಅದರಲ್ಲಿ ಒಂದು 2 ಚೀಲ ನಮಗೆ ತೊಗರಿನೂ ಬರುತ್ತೆ. ಅದು ಮನೆ ಅನುಕೂಲಕ್ಕೆ ಭಾಳಷ್ಟು ಅನುಕೂಲ ಆಗ್ತದೆ, ಮತ್ತು ನಾವು ಖರೀದಿ ಮಾಡಬೇಕಾಗಿಲ್ಲ. ಇದಲ್ಲದೆ ನಮ್ಮ ಉತ್ಪಾದನೆ ವೆಚ್ಚವೂ ಸಹ ಭಾಳಷ್ಟು ಕಡಿಮೆ ಆಗ್ತದೆ. ಯಾಕಂದರೆ ನಾವು ಬಲೆ ಬೆಳೆಯಾಗಿ ಈ ಪುಂಡಿ ನಂತರ ತೊಗರಿ ಬೆಳೆದಿರ್ತೇವೆ, ಬೆಂಡಿ ಬೆಳೆದಿರ್ತೀವಿ, ಆನಂತರ ಅಲಸಂದೆ ಬೆಳೆದ್ರಿಂದ ನಮ್ಮ ಸಸ್ಯ ಸಂರಕ್ಷಣಾ ಔಷಧಿ ಭಾಳಷ್ಟು ಕಡಿಮೆ ಆಗ್ತದೆ. ನಾವು ಸುಮಾರು ಒಂದು 6,000 ರಿಂದ 8,000 ರೂಪಾಯಿಯಷ್ಟು ನಮ್ಮ ಸಸ್ಯ ಸಂರಕ್ಷಣಾ ಔಷಧಿ ಉಳಿತಾಯ ಮಾಡ್ಬೋದು. ಇದಲ್ಲದೆ ನಮ್ಮ ಮನೆಗೆ ಕಾಳುಗಳನ್ನು ಆಗ್ತವೆ. ಇದಲ್ಲದೆ ನಮಗೆ ಆರ್ಥಿಕವಾಗಿ ಭಾಳಷ್ಟು ಲಾಭವಾಗ್ತದೆ.
ಹೀಗೆ ರೈತರು ಹತ್ತಿ ಬೆಳೆಯ ಜೊತೆಗೆ ಲಭ್ಯವಿರುವ ಸಂಪನ್ಮೂಲಗಳನ್ನು ಸಮರ್ಪಕ ರೀತಿಯಲ್ಲಿ ಬಳಸಿಕೊಂಡು ಮಿಶ್ರ ಬೆಳೆಗಳನ್ನು ಬೆಳೆದು ತಮ್ಮಲ್ಲಿರುವ ಜಮೀನಿನ ಸಂಪೂರ್ಣ ಪ್ರಯೋಜನ ಪಡೆದು ಹೆಚ್ಚಿನ ಲಾಭ ಗಳಿಸಿಕೊಳ್ಳಬಹುದಾಗಿದೆ. ನಮ್ಮ ರಾಜ್ಯದಲ್ಲಿ ಅನೇಕ ರೈತರು ಹೂವಿನ ಬೆಳೆಗಳತ್ತ ಆಕರ್ಷಿತರಾಗಿ ತಮ್ಮ ಹೊಲಗಳಲ್ಲಿ ಹೂವಿನ ಬೆಳೆಗಳನ್ನು ಅಂತರ ಬೆಳೆಯಾಗಿ ಇಲ್ಲವೇ ಪೂರ್ಣ ಬೆಳೆಯಾಗಿ ಬೆಳೆಯುತ್ತಿದ್ದಾರೆ. ದೇವನಹಳ್ಳಿ ತಾಲೂಕಿನ ವಿಜಯಪುರದ ಪ್ರಗತಿಪರ ಕೃಷಿಕರಾದ ಲಕ್ಷ್ಮೀನಾರಾಯಣ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಗ್ಲಾಡಿಯೋಲಸ್ ಹೂವಿನಲ್ಲಿ ವಿವಿಧ ಬಣ್ಣಗಳ ಹಾಗೂ ದಳಗಳಲ್ಲಿ ನೆರಿಗೆ ತುಂಬಿದ ಹೂವುಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುಮಾರು 1.5 ಎಕರೆ ಪ್ರದೇಶದಲ್ಲಿ 30ಕ್ಕೂ ಹೆಚ್ಚು ತಳಿಗಳನ್ನು ಲಕ್ಷ್ಮೀನಾರಾಯಣ ಅವರು ಅಭಿವೃದ್ಧಿಪಡಿಸಿದ್ದಾರೆ.
1.5 ಎಕರೆ ಜಮೀನಲ್ಲಿ ನಾನು ಒಂದೊಂದು ಕುಂಟೆ ಪ್ಲ್ಯಾಂಟ್ ಮಾಡ್ಕೊಂಡು ಹೋಗ್ತೀನಿ. ಅದಕ್ಕೆ ಭೂಮಿ ಸಿದ್ಧತೆ ಮಾಡಬೇಕಾದ್ರೆ ಭೂಮಿನ ಕಲ್ಟಿವೇಟ್ ಮಾಡಿಸಿರ್ತೀನಿ, ಇಲ್ಲಾಂದರೆ ನಾನು ಅಗಿತೀನಿ. ಅಗ್ದಿದ್ದಾದಮೇಲೆ ಒಂದು ತಿಂಗಳು ಗ್ಯಾಪ್ ಕೊಟ್ಟು ಮತ್ತು ಅದು ಭೂಮಿಗೆ ಫಸ್ಟು ನೀರು ಹಾಕ್ತೀನಿ. ನೀರು ಹಾಕಿದಾದ್ಮೇಲೆ ಗಡ್ಡೆ ಉಣ್ಬೇಕಾದ್ರೆ DAP ಹಾಕ್ತೀನಿ. DAP ಅಥವಾ 8-26-26 ಹಾಕ್ತೀನಿ, ಅಂದರೆ 2 kg ಅಷ್ಟು ಹಾಕ್ತೀನಿ.
ಗ್ಲಾಡಿಯೋಲಸ್ ಹೂವಿನ ಕೃಷಿಗೆ ಭೂಮಿ ತಯಾರಿ ಮಾಡಿ ಚೆನ್ನಾಗಿ ಕಳಿತಾ ಕೊಟ್ಟಿಗೆ ಗೊಬ್ಬರ ಕೊಡುವುದು ಬಹಳ ಮುಖ್ಯ ಎನ್ನುತ್ತಾರೆ ಲಕ್ಷ್ಮೀನಾರಾಯಣ ಅವರು.
ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಕೊಳ್ತಿರ್ತಕ್ಕಂಥದ್ದು ಹಾಕಬೇಕು, ಇಲ್ಲಾಂದರೆ ಪಿಸೋರಿಯಂ ರಾಟ್ ಅಂತ ಹೇಳ್ಬಿಟ್ಟು ಬರುತ್ತೆ. ನಾನು ಭೂಮಿಗೆ ಜಾಸ್ತಿಯಾಗಿ ಇದು DAPನೇ ಕೊಡೋದು, ಫಾರಮ್ ಯಾರ್ಡ್ ಮೆನ್ಯೂರ್ ಜಾಸ್ತಿ ಕೊಡೋದಿಲ್ಲ. ಯಾಕಂದರೆ ಅದರಲ್ಲಿ ಪಿಸೋರಿಯಂ ರಾಟ್ಸು ಇರುತ್ತೆ, ಅಂತ ಕೊಳ್ತಿರ್ತಕ್ಕಂಥದ್ದು ನಮ್ಮಲ್ಲಿ ಸಿಗ್ತಾ ಇಲ್ಲ. ಅದು ಸಿಗಬೇಕಾದ್ರೆ ಬೇರೆ ಕಡೆ ಹೋಗಬೇಕು, ಬೇರೆ ಕಡೆಯಿಂದ ತರ್ಸೋಕ್ಕಾಗೋದಿಲ್ಲ. ಆದ್ದರಿಂದ ನಾನು DAPನೇ ಜಾಸ್ತಿ ಹಾಕ್ತೀನಿ. ಒಂದು ಗಡ್ಡೆಯಿಂದ ಗಡ್ಡೆಗೆ ಅರ್ಧ ಅಡಿ, ಗಿಡದಿಂದ ಗಿಡಕ್ಕೆ 1 ಅಡಿ ಗ್ಯಾಪ್ ಕೊಟ್ಟು ಪ್ಲ್ಯಾಂಟ್ ಮಾಡ್ತೀನಿ. ಪ್ಲ್ಯಾಂಟ್ ಮಾಡಿದ ಮೇಲೆ ಸೆಂಟ್ರಲ್ಲಿ ಡಿಪ್ಪು ಪೈಪ್ ಹಾಕ್ತೀನಿ. ನನಗೆ ವಾಟರ್ ಸೋರ್ಸಸ್ಸು ಸಿಕ್ಕಿರೋದು ಕಮ್ಮಿ, 1000 ಗ್ಯಾಲನ್ ಸಿಕ್ಕಿದೆ. 990 ಅಡಿ ಡ್ರಿಲ್ ಮಾಡಿಸಿದ್ದೀನಿ. ಆದ್ದರಿಂದ ಡಿಪ್ಪು ಮುಖಾಂತರ ನಾನು ನೀರು ಬಿಡ್ತಾಯಿದ್ದೀನಿ. ಮಳೆಗಾಲದಲ್ಲಿ ದಿನಕ್ಕೆ ಒಂದ್ಸಲಿ 10 ನಿಮಿಷ ಬಿಡ್ತೀನಿ. ಬೇಸಿಗೆ ಕಾಲದಲ್ಲಾದರೆ ದಿನಕ್ಕೆ 20 ನಿಮಿಷ 2 ಟೈಮ್ ಬಿಡ್ತೀನಿ. ಇದು ಉಣಿದಾದಮೇಲೆ 2 ಎಲೆ ಸ್ಟೇಜಲ್ಲಿ ಇದನ್ನು ಕಸ ತೆಗಿಬೇಕಾಗುತ್ತೆ. ಕಸ ತೆಗೆಯೋದಕ್ಕೆ ವರ್ಕರ್ಸ್ ಪ್ರಾಬ್ಲಮ್ ಜಾಸ್ತಿ ಇದೆ. ಅಂದರೆ ಒಂದೊಂದು ಟೈಮ್ ನಾನೇ ತೆಗಿತೀನಿ. ಅಕಸ್ಮಾತ್ ಬೆಂಗ್ಳೂರಿಗೆ ಬೇರೆ ಕಡೆ ಹೋಗಂಗಿದ್ರೆ ಯಾರಾದರೂ ವರ್ಕರ್ಸ್ಗೆ ಹೇಳ್ತೀನಿ, ವರ್ಕರ್ಸ್ ತೆಗೆದಿರ್ತಾರೆ. ಮತ್ತು 2 ಎಲೆ ಸ್ಟೇಜಲ್ಲಿ ತೆಗೆದಾದಮೇಲೆ ಇದಕ್ಕೆ CAN ಅಂತ ಹೇಳ್ಬಿಟ್ಟು ಗೊಬ್ಬರ ಬರುತ್ತೆ, ಅದನ್ನು ಹಾಕ್ತೀನಿ. ಒಂದು ಗುಂಟೆಗೆ ಅರ್ಧ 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 KG ಅಷ್ಟು ಹಾಕ್ತೀನಿ. ಅದಾದಮೇಲೆ ಮತ್ತು ಪ್ಲ್ಯಾಂಟ್ ಮಾಡಿದಾದಮೇಲೆ ಹೂವು ಬರೋದು ಒಂದೊಂದು ವೆರೈಟಿ ಒಂದೊಂದು ಟೈಪ್ ಬರುತ್ತೆ. 60 ದಿನಕ್ಕೆ ಬರುತ್ತೆ, 75 ದಿನಕ್ಕೆ ಬರುತ್ತೆ, 80 ದಿನಕ್ಕೆ ಬರುತ್ತೆ, ಆಮೇಲೆ 90 ದಿನಕ್ಕೆ ಬರುತ್ತೆ. ನಾನು ಬೆಳೀತಕ್ಕಂಥ ಗ್ಲಾಡಿಯೋಲೆ ನಾನು ಓನ್ ಬ್ರೀಡ್ ಮಾಡಿರೋದ್ರಿಂದ ಸುಮಾರು ಒಂದು ಬ್ಯಾಚ್ಗೆ ಒಂದು ಗುಂಟೆ ಬಯಲಿಗೆ ಏನೂ ಇಲ್ಲ ಅಂತಂದರೆ 30-40 ಕಲರ್ ಇರುತ್ತೆ. 30-40 ವೆರೈಟಿ ಗಡ್ಡೆ ಉಣ್ತೀನಿ. ಮಾರ್ಕೆಟಲ್ಲಿ ಒಂದು ಕಲರ್ ತರ್ತಾರೆ, ನಮ್ಮಲ್ಲಿ ಸುಮಾರು ಒಂದು ಬಂಚು ಸಪ್ರೇಟ್ ಸಪ್ರೇಟ್ ಇರುತ್ತೆ ಕಲರು. ಕೆಂಪುದಿರುತ್ತೆ, ಆಮೇಲೆ ಪಿಂಕ್ ಇರುತ್ತೆ, ನೀಲಿ ಇರುತ್ತೆ, ವೈಟ್ ಇರುತ್ತೆ. ಅಂದರೆ ಈ ಕಲರ್ಸ್ ಇದ್ರೂ ಪೆಟಲ್ಸು ಪ್ರಿಲ್ಸ್ ಇರುತ್ತೆ. ಇದರಿಂದ ಮಾರ್ಕೆಟಲ್ಲಿ ಜಾಸ್ತಿ ಡಿಮ್ಯಾಂಡ್ ಇದೆ ನಮ್ಮ ಹೂಗೆ ಮಾತ್ರ. ಆದ್ದರಿಂದ ಬೇರೆಯವರು ಬೆಳೀತಕ್ಕಂಥ ಹೂಗು ಇದಕ್ಕೆ ಕಂಪೇರ್ ಮಾಡಿದ್ರೆ ಯಾರೇ ನೋಡಲಿ ನಮ್ಮ ಹೂವನ್ನ ತಗೊಳ್ಬೇಕಂತ ಅವ್ರಿಗೆ ಮನಸ್ಸು ಬರುತ್ತೆ. ಅದರಿಂದ ಜಾಸ್ತಿ ಡಿಮ್ಯಾಂಡ್ ಇದೆ. ಬೇರೆ ಬೇರೆ ಕಲರ್ ಇದ್ದರೆ ಮಾರ್ಕೆಟಲ್ಲಿ ಜಾಸ್ತಿ ಡಿಮ್ಯಾಂಡ್ ಇದೆ. ಮತ್ತು ಸಿಂಗಲ್ ಕಲರ್ಕಿನ್ನ ಎಲ್ಲ ಕಲರ್ ಇದ್ದರೆ ಮಾರ್ಕೆಟಲ್ಲಿ ಜಾಸ್ತಿ ಡಿಮ್ಯಾಂಡ್ ಇದೆ ಮತ್ತು ಇನ್ಕಮನ್ನು ಜಾಸ್ತಿ ಬರುತ್ತೆ.
ಗ್ಲಾಡಿಯೋಲಸ್ ಬೆಳೆಗೆ ಕೀಟ ಹಾಗೂ ರೋಗಗಳು ಬಾಧಿಸುವುದರಿಂದ ಅವುಗಳ ನಿಯಂತ್ರಣಕ್ಕೆ ಸಕಾಲದಲ್ಲಿ ಸರಿಯಾದ ಕ್ರಮಗಳನ್ನು ಅನುಸರಿಸಬೇಕು ಎನ್ನುತ್ತಾರೆ ಲಕ್ಷ್ಮೀನಾರಾಯಣ ಅವರು.
ಇದಕ್ಕೆ ಗ್ಲಾಡಿವಿಲಾಗೆ ಅಂತಂದರೆ ಶತ್ರು ಅಂತಂದರೆ ಪಿಸೋರಿಯಂ ರಾಟ್ ಅಂತ ಬರುತ್ತೆ. ಅದು ಹಾಟ್ ವಾಟರ್ ಟ್ರೀಟ್ಮೆಂಟ್ ಕೊಟ್ಟರೆ ಹೋಗುತ್ತೆ. ಅದಾದಮೇಲೆ ನೆಕ್ಸ್ಟು ಗಿಡದ ಮೇಲೆ ಬರ್ತಕ್ಕಂಥದಂದರೆ ತ್ರಿಪ್ಸು ನುಷಿ ಅಂತ ಹೇಳ್ತಾರೆ ಅದು. ಅದಾದಮೇಲೆ ಎಲಿಕೋರ್ಪ ಅಂತ ಹೇಳ್ಬಿಟ್ಟು ಹೂವನ್ನು ತಿನ್ನುತ್ತೆ ಮತ್ತು ಎಲೆನೂ ತಿಂದಾಗ್ಬಿಡುತ್ತೆ. ಈ ನುಸಿಗೆ ಮಾನೋಕ್ರೋಟೋಪ್ರಾಸ್ ಅಂತ ಹೇಳ್ಬಿಟ್ಟು ಔಷಧಿ ಬರುತ್ತೆ, ಅದನ್ನು ಸ್ಪ್ರೇ ಮಾಡ್ಬೋದು. ಆಮೇಲಿಂದ ಎಲಿಕೋರ್ಬಾಗೆ ಸೈಪರ್ ಮತ್ರಿನ ಸ್ಪ್ರೇ ಮಾಡಬೇಕು. ಅಂದರೆ ಇವೆಲ್ಲ ಸ್ಪ್ರೇ ಮಾಡಬೇಕಾಗಿದ್ರೆ ಅರ್ಲಿ ಮಾರ್ನಿಂಗ್ ಸ್ಪ್ರೇ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ಈವ್ನಿಂಗ್ ಟೈಮು ಸ್ಪ್ರೇ ಮಾಡಬೇಕಾಗುತ್ತೆ. ಮಳೆಗಾಲದಲ್ಲಿ ಇದನ್ನು ಮಳೆ ಬೀಳೋ ಟೈಮಲ್ಲಿ ಸ್ಪ್ರೇ ಮಾಡೋಂಗಿಲ್ಲ. ಹೂವು ಕಟ್ ಮಾಡಬೇಕಾದ್ರೆ ಮಗ್ಗು ಕೆಳಗೆ ಎರಡು ಲೈಟಾಗಿ ಕಲರ್ ಬಂದಿರಬೇಕು. ಅದನ್ನು ಕಟ್ ಮಾಡಿದಾದಮೇಲೆ ಪ್ಯಾಕಿಂಗ್ ಮಾಡಿ ದೂರ ಕಳಿಸ್ಬೇಕಾಗಿದ್ರು ಸುಮಾರು ವಾರ ಟೈಮ್ ಇರುತ್ತೆ. ಓಪನ್ ಆಗಿರೋದನ್ನು ಮಾರ್ಕೆಟಲ್ಲಿ ಜಾಸ್ತಿ ಲೈಕ್ ಮಾಡೋದಿಲ್ಲ, ಯಾಕಂದರೆ ಅದು ಪಾರ್ಸಲ್ಗೆ ಕಳ್ಸೋಕ್ಕಾಗೋದಿಲ್ಲ. ಈ ಗ್ಲಾಡಿಯಲ್ಲಿ ಹೂವು ಕಟ್ ಮಾಡಬೇಕಾದ್ರೆ ಕೆಳಗೆ ಬುಡದಲ್ಲಿ 4ರಿಂದ 5 ಎಲೆ ಇರಬೇಕು ಮಿನಿಮಮ್ಮು. ಪೂರ್ತಿ ಬುಡನ ಕಟ್ ಮಾಡಿಬಿಟ್ರೆ ಗಡ್ಡೆ ಡೆವಲಪ್ ಆಗೋದಿಲ್ಲ. ಮತ್ತು ಮುಂದೆ ನಾವು ಅದನ್ನು ಮಲ್ಟಿಪ್ಲೈ ಮಾಡೋದಕ್ಕೆ ಮರಿಕಂದುಗಳು ಸಿಗೋದಿಲ್ಲ. ಆದ್ದರಿಂದ 4ರಿಂದ 5 ಎಲೆ ಇರಬೇಕು. ಆಮೇಲೆ ಭೂಮಿಯಿಂದ ಗಡ್ಡೆ ತೆಗಿಬೇಕಾದ್ರೆ ಎಲೆ ಎಲ್ಲನೂ ಎಲ್ಲೋ ಕಲರ್ ಬಂದಿರಬೇಕು, ಆ ಟೈಮಲ್ಲಿ ತೆಗಿಬೋದು. ಲೋಕಲ್ ಮಾರ್ಕೆಟಲ್ಲಿ ಲೋಕಲ್ ಅರೇಂಜ್ಮೆಂಟ್ ಇದ್ದರೆ ಓಪನ್ನೇ ಬೇಕಾಗುತ್ತೆ. ನಮ್ಮ ಹೂವು ಕೆಲವರು ಓಪನ್ನೇ ತಗೊಂಡೋಗ್ತಾರೆ. ಓಪನ್ನೇ ಹೇಳಿ ಒಂದು 2-3 ದಿನ ಓಪನ್ ಮಾಡಿಸಿ ಇಲ್ಲಿಂದ ತಗೊಂಡೋಗ್ತಾರೆ.
ಗ್ಲಾಡಿಯೋಲಸ್ ಹೂವುಗಳನ್ನು ಕಟಾವು ಮಾಡುವುದು ಕೂಡ ಒಂದು ಪ್ರಮುಖವಾದ ಹಂತ ಎನ್ನುವ ಲಕ್ಷ್ಮೀನಾರಾಯಣ ಅವರು ಮಾರುಕಟ್ಟೆಯ ಅಗತ್ಯತೆ ನೋಡಿಕೊಂಡು ಸೂಕ್ತ ರೀತಿಯಲ್ಲಿ ಕೊಯ್ಲು ಮಾಡಬೇಕು ಎನ್ನುತ್ತಾರೆ.
ಸಾಮಾನ್ಯವಾಗಿ ಗ್ಲಾಡಿವಿಲ ಕಟ್ ಮಾಡಬೇಕಾದ್ರೆ ಬಾಟಮಲ್ಲಿರ್ತಕ್ಕಂಥ ಮಗ್ಗು ಸ್ವಲ್ಪ ಓಪನ್ ಆಗಿರೋದನ್ನು ಕಟ್ ಮಾಡಿದ್ರೆ ಬೇರೆ ಕಡೆ ಕಳಿಸೋದು ಚೆನ್ನಾಗಿರುತ್ತೆ. ಆಮೇಲೆ ರೇಟು ಚೆನ್ನಾಗಿ ಸಿಗುತ್ತೆ. ಆಮೇಲೆ ಲಾಂಗ್ ಆಗಿರಬೇಕು ಸ್ಟೆಮ್ಮು, ಆವಾಗ ರೇಟು ಜಾಸ್ತಿ ಇರುತ್ತೆ. ಆ್ಯಕ್ಚುಲಾಗಿ ನಮ್ಮ ಕರ್ನಾಟಕ ಈ ಕಡೆ ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟು ಸುತ್ತಮುತ್ತ ಬೆಳೀತಾರೆ. ಇದು KR ಮಾರ್ಕೆಟಲ್ಲಿ ಬೆಳಗ್ಗೆ 2 ಗಂಟೆಯಿಂದ ಸ್ಟಾರ್ಟಾಗಿ 6 ಗಂಟೆಗೆ ಕ್ಲೋಸ್ ಆಗುತ್ತೆ. ನನಗೆ ಮಾರ್ಕೆಟ್ಗೆ ಹೋಗ್ತಕ್ಕಂಥದ್ದು ಫೆಸಿಲಿಟೀಸ್ ಇಲ್ಲದೇ ಇರೋದ್ರಿಂದ CBI ಹತ್ರ ಒಂದು, ಆಮೇಲೆ ಕಾರ್ಪೊರೇಷನ್ ಹತ್ರ ಒಂದು ಕಡೆ ಔಟ್ಲೆಟ್ ಇದೆ, ಅಲ್ಲಿ ಕೊಡ್ತೀನಿ. ಗ್ಲಾಡಿವಿಲೈ ವರ್ಷಕ್ಕೆ ನಾನು 12 ಕುಂಟೆಗೆ ನಾನು ಸ್ಟೆಪ್ ಸ್ಟೆಪ್ಪು ಮಾಡ್ಕೊಂಡು ಹೋಗ್ತೀನಿ. ಅಕಸ್ಮಾತ್ ಡಿಮ್ಯಾಂಡ್ ಇದ್ದಾಗ ಇನ್ನೂ ಜಾಸ್ತಿ ಪ್ಲ್ಯಾಂಟ್ ಮಾಡ್ತೀನಿ. ಒಂದು ಗುಂಟೆ ಬೈಲಲ್ಲಿ ನನಗೆ ಇನ್ಕಮ್ಮು ರೇಟ್ ಇದ್ದಾಗ 8,000 ರೂಪಾಯಿ ಮೇಲೆ ಬರುತ್ತೆ. ಅದರಲ್ಲಿ ಖರ್ಚು 2,000 ರೂಪಾಯಿ ಹೋಗುತ್ತೆ. ನನಗೆ ನಮ್ಮ ವೆರೈಟಿ ವರ್ಷಕ್ಕೆ ನಾನು 12 ಕುಂಟೆ ಹೆಚ್ಚಿಗೆ ಬೆಳಿತೀನಿ. ಅದರಿಂದ ನನಗೆ ಏನಿಲ್ಲ ಅಂದರೆ ಒಂದು 12 ಕುಂಟೆಗೂ 1 ಲಕ್ಷ ಅಷ್ಟು ಇನ್ಕಮ್ ಬರುತ್ತೆ. ಅದರಲ್ಲಿ ಒಂದು 25,000 ರಿಂದ 30,000 ರೂಪಾಯಿ ವಾಟರ್ದು, ಆಮೇಲೆ ಬಸ್ ಚಾರ್ಜು ಇವೆಲ್ಲ ಹೋಗಿ ನನಗೆ 70,000 ರೂಪಾಯಿ ಅಥವಾ 75,000 ರೂಪಾಯಿ ಇನ್ಕಮ್ ಸಿಗುತ್ತೆ. ಗ್ಲಾಡಿವಿಲ ಎಲ್ಲ ಕಡೆ ಬೆಳಿಬೋದು, ಆದರೆ ಬಿಸಿ ಜಾಸ್ತಿ ಇರ್ತಕ್ಕಂಥ ಕಡೆ ಬೆಳೆಯೋಕ್ಕಾಗೋದಿಲ್ಲ. ನಮಗೆ ದೇವ್ರು ಕೊಟ್ಟಿರೋ ವರ ಅಂತಂದರೆ ಬೆಂಗಳೂರು ರೂರಲ್ಲು ಮತ್ತು ಅರ್ಬನ್ನು ಎಲ್ಲ ಕಡೆನೂ ವರ್ಷದಲ್ಲಿ 365 ದಿನವೂ ಬೆಳಿಬೋದು. ಅಂದರೆ ಗುಲ್ಬರ್ಗ ಆ ಸೈಡ್ ಅಂತಂದರೆ ಈ ಮಳೆಗಾಲದಲ್ಲಿ ಬೆಳಿಬೋದು, ಈ ಬೇಸಿಗೆಯಲ್ಲಿ ಬೆಳೆಯೋಕ್ಕಾಗಲ್ಲ. ಆವಾಗ 35 ಅಥವಾ 25 ನೆಟ್ಟು ಹಾಕ್ಕೊಂಡು ಬೆಳಿಬೋದು. ಗ್ಲಾಡಿಯೋಲ ಬೆಳೆಯೋಕೆ ಇಷ್ಟ ಇರ್ತಕ್ಕಂಥವ್ರು ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಬೇಕು. ಮಾರ್ಕೆಟಲ್ಲಿ ಯಾವಾಗ ರೇಟ್ ಇರುತ್ತೋ ನೋಡಿಕೊಂಡು ಮಾರ್ಕೆಟ್ ಸ್ಟಡಿ ಮಾಡಿಬಿಟ್ಟು ಬೆಳಿಬೇಕು, ಇಲ್ಲಾಂದರೆ ತೊಂದರೆ ಆಗುತ್ತೆ. ಒಂದು ಕಲರು ಬೆಳೆದ್ರೆ ಏನು ಲಾಭ ಇರೋದಿಲ್ಲ. ಇಲ್ಲಿ ಇರ್ತಕ್ಕಂಥದ್ದು ಸುಮಾರು ನನ್ನಲ್ಲಿರ್ತಕ್ಕಂಥದ್ದು ಒಂದು 150ರಿಂದ 200 ವೆರೈಟಿ ಇದೆ ಇದರಲ್ಲಿ. ನಾನು ಇದುವರೆಗೂ ಇನ್ನೂ ಮಲ್ಟಿಪ್ಲೈ ಮಾಡಿಲ್ಲ. ಲಾಸ್ಟ್ ಇಯರಿಂದ ಬ್ರೀಡ್ ಮಾಡಿರೋದು ಇದು. ಬ್ರೀಡ್ ಮಾಡಿ ಮತ್ತು ಮಲ್ಟಿಪ್ಲೈ ಮಾಡಿದಾದ್ಮೇಲೆ ಬೇಕಾದರೆ ಇದು ರೈತರಿಗೆ ಯಾರಾದ್ರು ಕೇಳಿದ್ರೆ ಕೊಡ್ತೀನಿ. ಹೂವಿನ ಬಗ್ಗೆ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಗ್ಲಾಡಿಯೋಲದಲ್ಲಿ ಬ್ರೀಡ್ ಮಾಡೋದೇನಂತ ಕಷ್ಟ ಇರೋದಿಲ್ಲ. ಇದು ಬೆಳಗ್ಗೆ 7 ಗಂಟೆಯಿಂದ 12 ಗಂಟೆ ಒಳಗೆ ಬ್ರೀಡ್ ಮಾಡ್ಬೋದು. ಇದಕ್ಕೆ ಸ್ಟಿಗ್ಮಾ ಮೇಲೆ ಇದು ಪೋಲನ್ ಗ್ರೈನ್ಸ್ ಅಂತ ಬರುತ್ತೆ. ಅದು ಪೋಲನ್ ಗ್ರೈನ್ಸ್ನ ಅದ್ರ ಮೇಲೆ ಪೇಸ್ಟ್ ಮಾಡಬೇಕಾಗುತ್ತೆ. ಪೇಸ್ಟ್ ಮಾಡಿದಾದಮೇಲೆ ಅದು 1.5 ತಿಂಗಳು 2 ತಿಂಗಳಿಗೆ ಅದರಲ್ಲಿ ಬೀಜ ಸೆಟ್ಟಾಗುತ್ತೆ. ಬೀಜ ಸೆಟ್ ಹಾಕಿದಾದ್ಮೇಲೆ ಅದನ್ನು ತೆಗೆದುಬಿಟ್ಟು ಆವಾಗಲೇ ಪ್ಲ್ಯಾಂಟ್ ಮಾಡಿದ್ರು ಮಾಡ್ಬೋದು. ಅದು ಪ್ಲ್ಯಾಂಟ್ ಮಾಡಿದಾದ್ಮೇಲೆ ಸುಮಾರು 8 ತಿಂಗಳಿಗೆ ಮತ್ತೆ ಗಡ್ಡೆ ಬರುತ್ತೆ. ಹೂವು ಕಟ್ ಮಾಡಿದಾದ್ಮೇಲೆ ಗಿಡದಲ್ಲಿ ಸುಮಾರು 2 ತಿಂಗಳಾದಮೇಲೆ ಗಡ್ಡೆ ಅಗಿತೀನಿ. ಗಡ್ಡೆ ಅಗ್ದಿದಾದ್ಮೇಲೆ ಅದು ಕ್ಲೀನ್ ಮಾಡಿಬಿಟ್ಟು ಮರಿಗಳನ್ನ ಸಪ್ರೇಟ್ ಮಾಡಿ ಮತ್ತು ತಾಯಿ ಗಡ್ಡೆನ ಸಪ್ರೇಟ್ ಮಾಡಿ ಇವಾಗ ಉಣ್ತಕ್ಕಂಥದ್ದನ್ನ ಸಪ್ರೇಟ್ ಮಾಡಿ ಈ ನೆಟ್ಟೆಡ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ಅದು 1.5 ತಿಂಗಳು 2 ತಿಂಗಳಾದಮೇಲೆ ಕೆಳಗೆ ಬೇರುಗಳು ಬರೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಆವಾಗ ಗಡ್ಡೆಗೆ ಹಾಟ್ ವಾಟರ್ ಟ್ರೀಟ್ಮೆಂಟ್ ಕೊಡ್ತೀನಿ. ಕೊಟ್ಟಿದ್ದಾದಮೇಲೆ ಮತ್ತೆ ಅದನ್ನು ಮತ್ತೆ ಪ್ರಿಸರ್ವ್ ಮಾಡ್ತೀನಿ. ಪ್ರಿಸರ್ವ್ ಮಾಡಿದಾದಮೇಲೆ ಮತ್ತೆ ಇನ್ನೊಂದು ತಿಂಗಳು ತಪ್ಪಿದ್ರೆ 1.5 ತಿಂಗಳಾದಮೇಲೆ ಫುಲ್ಲು ಜರ್ಮಿನೇಷನ್ ಆಗ್ತಾ ಇರುತ್ತೆ. ಆವಾಗ ತಗೊಂಬಂದು ಭೂಮಿಗೆ ಪ್ಲ್ಯಾಂಟ್ ಮಾಡ್ತೀನಿ. ಸುಮಾರು 2 ತಿಂಗಳಾದಮೇಲೆ ಆ ಗಡ್ಡೆನ ಮತ್ತೆ ತೆಗೆದು ಒಂದು 3-4 ತಿಂಗಳು ಒಣಗೋದಕ್ಕೆ ಬಿಡಬೇಕು. ಅದಾದಮೇಲೆ ಮತ್ತೆ ಅದಕ್ಕೆ ಹಾಟ್ ವಾಟರ್ ಟ್ರೀಟ್ಮೆಂಟ್ ಮತ್ತೆ ಪ್ಲ್ಯಾಂಟ್ ಮಾಡಬೇಕಾಗುತ್ತೆ. ಪ್ಲ್ಯಾಂಟ್ ಮಾಡಿದ್ಮೇಲೆ ಮತ್ತೆ ಅದು 60 ದಿನಕ್ಕೆ ತಪ್ಪಿದ್ರೆ 70 ದಿನಕ್ಕೆ ಹೂವು ಬರುತ್ತೆ. ಆ ಹೊಸ ವೆರೈಟಿನ ನೋಡಿದಾಗ ನಮಗೆ ಮನಸ್ಸಿಗೆ ಎಷ್ಟು ಉಲ್ಲಾಸ ಆಗುತ್ತಂತಂದರೆ, ಲಾಟ್ರಿಯಲ್ಲಿ 1 ಲಕ್ಷ ಹೊಡೆದ್ರೆ ಎಷ್ಟು ಉಲ್ಲಾಸ ಆಗುತ್ತೋ ಅದಕ್ಕಿಂತ ಇನ್ನೂ ಹೆಚ್ಚು ಉಲ್ಲಾಸ ಆಗುತ್ತೆ ಹೊಸ ವೆರೈಟಿ ನಾನು ಕಂಡುಹಿಡಿದಿದ್ದೀನಿ ಅಂತ ಹೇಳ್ಬಿಟ್ಟು. ಅದರಿಂದ ಈ ಹೊಸ ವೆರೈಟಿ ಕಂಡುಹಿಡಿದು ಮತ್ತು ದುಡ್ಡು ಸಹ ಜಾಸ್ತಿ ಬರುತ್ತೆ. ಆದ್ದರಿಂದ ನಾನು ಈ ರೀತಿ ಬ್ರೀಡ್ ಮಾಡಿ ಹೊಸ ತಳಿಗಳನ್ನ ಅಭಿವೃದ್ಧಿಪಡಿಸಿದ್ದೀನಿ. ಇದನ್ನು ಬೇರೆಯವರು ಸಹ ಮಾಡಿ ಇದು ಮಾಡ್ಬೋದು. ಫಾರಿನ್ ಕಂಟ್ರೀಸಲ್ಲಿ ಕಂಪೇರ್ ಮಾಡಿದ್ರೆ ನಾವು ಏನಕ್ಕೂ ಏನೂ ನಾವು ಮಾಡಿಲ್ಲ. ಇಲ್ಲಿ ಡಾಕ್ಟ್ರೇಟ್ ಮಾಡಿರ್ತಕ್ಕಂಥವ್ರು ಅವ್ರು ಮಾತ್ರ ಮಾಡಬೇಕಾಗುತ್ತೆ. ಬೇರೆಯವರು ನಮ್ಮಂಥವ್ರು ಮಾಡಿದ್ರೆ ನಮಗೆ ಏನೂ ಸಿಗೋದಿಲ್ಲ. ಅಂದರೆ ನಾನು ಹೂವು ಮಾರ್ತಾ ಇರೋದ್ರಿಂದ ಏನೋ ನನಗೆ ಅಷ್ಟು ಇಷ್ಟು ವರ್ಕೌಟ್ ಆಗುತ್ತೆ. ಹೂವು ಮಾರದೆ ನಾನು ಬ್ರೀಡ್ ಮಾಡ್ತಾಯಿದ್ದೀನಿ, ಗಡ್ಡೆ ಮಾರ್ತೀನಿ ಅಂತಂದರೆ ಏನೂ ವರ್ಕೌಟ್ ಆಗೋದಿಲ್ಲ.
ವಿದೇಶದಲ್ಲಿರುವ ಹಾಗೆ ನಮ್ಮಲ್ಲಿಯೂ ಹೂ ಬೆಳೆಗಾರರ ಸಂಘಗಳು ಅಸ್ತಿತ್ವಕ್ಕೆ ಬಂದರೆ ರೈತರಿಗೆ ಹೆಚ್ಚು ಅನುಕೂಲ ಎನ್ನುತ್ತಾರೆ ಲಕ್ಷ್ಮೀನಾರಾಯಣ ಅವರು.
ಬೇರೆ ದೇಶದಲ್ಲಿ ಎಕ್ಸಾಂಪಲ್ ಅಮೇರಿಕಾದಲ್ಲಿ ಪ್ರತಿಯೊಂದು ಗಿಡಕ್ಕೂ ಒಂದೊಂದು ಇದು ಸೊಸೈಟಿ ಇದೆ. ಎಲಿಕೋನಾಗಿದೆ, ಆಮೇಲೆ ರೋಸಸ್ಗಿದೆ, ಐಬಿಸ್ಕಸ್ಗಿದೆ, ಆಮೇಲೆ ಚೆಂಡು ಹೂಕ್ಕಿದೆ, ಕ್ರೈಸಂಥೆಮಮ್ಗಿದೆ, ಗ್ಲಾಡಿವಿಲ್ ಆಗಿದೆ. ಆದರೆ ಶೋಷಣೀಯ ಸಂಗತಿ ಅಂತಂದರೆ ನಮ್ಮ ಇಂಡಿಯಾದಲ್ಲಿ ಇದ್ರ ಬಗ್ಗೆ ಯಾರೂ ಎಚ್ಚೆತ್ಕೊತಾ ಇಲ್ಲ. ಸುಮಾರು ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು ರೂರಲ್ ಮತ್ತು ಅರ್ಬನ್ ಬೇಕಾದಷ್ಟು ಜನ ಬೆಳೀತಾ ಇದ್ದಾರೆ. ಆದರೆ ಇದ್ರ ಬಗ್ಗೆ ಸೊಸೈಟಿ ಮಾಡ್ತಾರೆ, 2 ದಿನ ಮಾಡ್ತಾರೆ, ಆಮೇಲೆ ಮುಚ್ಚುತ್ತಾರೆ. ಅದ್ರ ಬಗ್ಗೆ ಏನೂ ಇದೇ ಇಲ್ಲ. ಈ ಗ್ಲಾಡಿವಿಲ ಬಗ್ಗೆ ಒಂದು ಸೊಸೈಟಿ ಓಪನ್ ಮಾಡಿ ಇದನ್ನು ಹೊಸ ವೆರೈಟಿಗಳು ಮಾಡಿರೋರಿಗೆ ಎನ್ಕರೇಜ್ಮೆಂಟ್ ಕೊಟ್ಟು ಮತ್ತು ಬೇರೆ ದೇಶದಿಂದ ತರಿಸಿ ಈ ರೀತಿ ಬ್ರೀಡ್ ಮಾಡೋರಿಗೆ ಕೊಟ್ಟರೆ ನಮ್ಮ ಭಾರತನೂ ಸಹ ಬೇರೆ ದೇಶಗಳ ಪಕ್ಕದಲ್ಲಿ ಸೇರಿಸ್ಬೋದು ಅಂತ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಲಕ್ಷ್ಮೀನಾರಾಯಣ ಅವರ ಈ ಸಾಧನೆಯನ್ನು ಗಮನಿಸಿ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನ ಆವಿಷ್ಕಾರಿ ರೈತ ಪ್ರಶಸ್ತಿ ಹಾಗೂ ತೋಟಗಾರಿಕೆ ಇಲಾಖೆಯ ಅತ್ಯುತ್ತಮ ತೋಟಗಾರಿಕಾ ರೈತ ಪ್ರಶಸ್ತಿ ಅಲ್ಲದೆ ಅನೇಕ ಪುರಸ್ಕಾರಗಳು ದೊರೆತಿವೆ.